ಇನ್ನ Tula Rashiಯವರೆಗೂ ಹೇಗಿರುತ್ತೆ ಯುಗಾದಿ ಭವಿಷ್ಯ ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಇವರಿಗೆ ಮೇವರೆಗೂ ಈಗೇನ್ ನಡೀತಾ ಇದೆ, ಸಮಸ್ಯೆಗಳೇನಿದೆ, ಈಗೇನ್ ಕೆಲಸಗಳು ಕಾರ್ಯಗಳು ನಡೀತಾ ಇದೆ, ಅದೇ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಮೇ ನಂತರ ಯಾರಿಗೆಲ್ಲ ಮದುವೆ ವಿಚಾರದಲ್ಲಿ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ನೀವೇನಾದ್ರೂ ಜನನ ಆಗಿದ್ರೆ Tula Rashiಯಲ್ಲಿ ಅಂತವ್ರಿಗೆ ನೋಡಿ ವಿಶೇಷವಾದಂಥದ್ದಂದ್ರೆ ವಿದೇಶದಲ್ಲಿ ಹೋಗಿ ಕೆಲಸ ಮಾಡುವಂಥದ್ದು, ವಿದೇಶದಲ್ಲಿ ಎಜುಕೇಶನ್ ಮಾಡ್ತೀರಾ, ವಿದೇಶದಲ್ಲಿ ಏನಾದ್ರೂ ಪ್ರಯತ್ನ ಮಾಡ್ತಾ ಇರ್ತೀರಾ, ಕೆಲಸನೇ ಸಿಗ್ತಾ ಇಲ್ಲ, ಕೆಲವೊಂದು ಅಬ್ರಾಡ್ ದೊಡ್ಡ ದೊಡ್ಡ ದೇಶಗಳಲ್ಲಿ ಹೋಗಿ ನಾನು ವರ್ಕ್ ಮಾಡ್ಬೇಕು ಅಂತ ಈಗಾಗ್ಲೇ 4-5 ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಅಥವಾ ಎಜುಕೇಶನ್ಗೋಸ್ಕರ ಏನೋ ಹೈಯರ್ ಎಜುಕೇಶನ್ಗೋಸ್ಕರ ಹೋಗ್ಬೇಕು ಅನ್ನುವಂಥವ್ರು ಯಾರಾದ್ರೂ ಇದ್ರೆ ನೀವು ಪ್ರಯತ್ನ ಮಾಡಿದ್ರೆ ಮೇ ನಂತರ ಖಂಡಿತ ನಿಮ್ಗೆ ಅನುಕೂಲ ಆಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ರೆ Tula Rashiಗೆ ಮೇವರೆಗೂ ಗುರುಬಲ ಇರೋದಿಲ್ಲ. ಗುರುಬಲ ಇಲ್ಲ ಅಂತ ಹೇಳಿದ್ರೆ ಯುಗಾದಿಯಿಂದ 5ನೇ ತಿಂಗಳವರೆಗೂ ಯಾವುದೇ ಕೆಲಸಗಳನ್ನ ನೀವು ಹೊಸದಾಗಿ ಪ್ರಾರಂಭ ಮಾಡಕ್ ಹೋಗ್ಬೇಡಿ, ಅದರಿಂದ ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ. ಆದ್ರೆ ಚಿತ್ತಾ ನಕ್ಷತ್ರದಲ್ಲಿ Tula Rashiಯಲ್ಲಿ ಹುಟ್ಟಿರುವಂತವರಂತೂ ಸ್ವಲ್ಪ ಆರೋಗ್ಯದ ಮೇಲೆ ಗಮನ ಕೊಡ್ಬೇಕಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಗಮನ ಕೊಟ್ಟು ವ್ಯವಹಾರ ಇಂಥದ್ದು ಏನೇ ಮಾಡುವಂಥದ್ದು ಏನಾದ್ರೂ ಇದ್ರೇನೋ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ. ಇನ್ನ ಸಿನಿಮಾ ಕ್ಷೇತ್ರದಲ್ಲಿ ಬಹಳ ಜನ ಇರ್ತಾರೆ Tula Rashi. ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಒಂದು ಸಿನಿಮಾ ಕ್ಷೇತ್ರದಲ್ಲಿ ಹೆಸರನ್ನು ಗಳಿಸ್ತೀರಾ, ಒಂದು ಒಳ್ಳೆ ಪಾತ್ರನೂ ನಿಮ್ಗೆ ಸಿಗುವಂತ ಸಾಧ್ಯತೆ ಇರುತ್ತೆ. ಅಥವಾ ಇನ್ವೆಸ್ಟ್ಮೆಂಟ್ ಯಾರು ಇರ್ತಾರೆ ಅಂತವ್ರಿಗೂ ಒಳ್ಳೆ ಲಾಭವನ್ನ ನಿರೀಕ್ಷೆಯನ್ನ ಮಾಡಬಹುದು.